ರಾಜ್ಯಸಭಾ ಸಂಸದ ಅಭಿಷೇಕ್ ಮನು ಸಿಂಘ್ವಿಗೆ ಬಿಗ್ ಶಾಕ್. ಸಂಸದ ಸಿಂಘ್ವಿ ಸೀಟ್ ಅಡಿಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ. ಸಿಂಘ್ವಿ ಸೀಟ್ ಅಡಿಯಲ್ಲಿ ಐನೂರರ ನೋಟುಗಳ ಬಂಡಲ್ ಪತ್ತೆಯಾಗಿದೆ. ಸೀಟ್ ಸಂಖ್ಯೆ ಇನ್ನೂರ ಇಪ್ಪತ್ತೆರಡರ ಅಡಿಯಲ್ಲಿ ಐನೂರರ ನೋಟುಗಳ ಬಂಡಲ್ ಪತ್ತೆಯಾಗಿದೆ. ಹಣದ ಪತ್ತೆ ಬಗ್ಗೆ ತಿಳಿಸಿದ್ದಾರೆ ರಾಜ್ಯಸಭಾ ಅಧ್ಯಕ್ಷ ಜಗದೀಪ್ ಧನಕರ್. ಹಣ ಪತ್ತೆ ಹೇಳಿಕೆ ಬೆನ್ನಲ್ಲೇ ಸದನದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ ಮತ್ತು ತನಿಖೆಗೆ ಆದೇಶವನ್ನ ಹೊರಡಿಸಲಾಗಿದೆ. ತೆಲಂಗಾಣದಿಂದ ಚುನಾಯಿತರಾಗಿರುವ ಕಾಂಗ್ರೆಸ್ನ ಸಂಸದ ಸಿಂಘ್ವಿ ಹಣ ಪತ್ತೆ ಬಗ್ಗೆ ರಾಜ್ಯಸಭಾ ಸಂಸದ ಸಿಂಘ್ವಿ ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ abhishek manu singhvi ಹೇಳಿದ್ದಾರೆ. ನಿನ್ನೆ ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಸದನದ ಒಳಗೆ ಬಂದಿದ್ದೆ. ಬಳಿಕ ನಾನು ಅಯೋಧ್ಯ ಪ್ರಸಾದ್ ಕ್ಯಾಂಟೀನ್ನಲ್ಲಿ ಊಟ ಮಾಡಿದ್ವಿ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ನಾನು ಸಂಸತ್ತಿಂದ ಹೊರಗಡೆ ಬಂದೆ. ಸದನದಲ್ಲಿ ಮೂರು ನಿಮಿಷಗಳು, ಕ್ಯಾಂಟೀನ್ನಲ್ಲಿ ಮೂವತ್ತು ನಿಮಿಷಗಳನ್ನ ಕಳೆದಿದ್ದೇನೆ. ನನಗೂ ಆ ಹಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಸಂಸದ ಸಿಂಘ್ವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಇಲ್ಲಿ ಸಂಸದ ಸಿಂಘ್ವಿ ಸೀಟ್ ಅಡಿಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ. ಹಾಗಾದ್ರೆ ಆ ಹಣ ಎಲ್ಲಿಯದ್ದು? ಯಾರು ತಂದಿಟ್ರು ಆ ಹಣವನ್ನ? ಈಗ ಇರುವಂತ ಒಂದು ಯಕ್ಷ ಪ್ರಶ್ನೆ ಇದು. ಸೀಟ್ ಸಂಖ್ಯೆ ಇನ್ನೂರ ಇಪ್ಪತ್ತೆರಡರ ಅಡಿಯಲ್ಲಿ ಐನೂರರ ನೋಟುಗಳ ಬಂಡಲ್ ಸಿಕ್ಕಿದೆ ಅಂತ ಹೇಳಿ ರಾಜ್ಯಸಭಾ ಅಧ್ಯಕ್ಷ ಜಗದೀಪ್ ಧನ್ಕರ್ ಅವರು ತಿಳಿಸ್ತಾರೆ. ಹಣ ಪತ್ತೆಯಾಗಿದೆ ಅಂತ ಹೇಳಿಕೆಯನ್ನ ಕೊಟ್ಟ ಬೆನ್ನಲ್ಲೇ ಸದನದಲ್ಲಿ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿದೆ. ತನಿಖೆಗೆ ಆದೇಶವನ್ನ ಮಾಡಲಾಗಿದೆ. ತೆಲಂಗಾಣದಿಂದ ಚುನಾಯಿತರಾಗಿದ್ದಾರೆ ಕಾಂಗ್ರೆಸ್ ಸಂಸದ ಸಿಂಘ್ವಿ. ಅವರ ಸೀಟ್ ಅಡಿಯಲ್ಲೇ ಈ ಒಂದು ಕಂತೆ ಕಂತೆ ಹಣ ಸಿಕ್ಕಿರೋದು. ಹಣ ಪತ್ತೆಯ ಬಗ್ಗೆ ರಾಜ್ಯಸಭಾ ಸಂಸದ ಸಿಂಘ್ವಿ ಅವರು ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ. ಆ ಜೊತೆಗೆ ನಿನ್ನೆ ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಸದನದ ಒಳಗೆ ಬಂದಿದ್ದೆ. ಬಳಿಕ ನಾನು ಮತ್ತು ಅಯೋಧ್ಯ ಪ್ರಸಾದ್ ಕ್ಯಾಂಟೀನ್ನಲ್ಲಿ ಊಟ ಮಾಡಿದ್ವಿ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ನಾನು ಸಂಸತ್ನಿಂದ ಹೊರಗಡೆ ಬಂದೆ. ಸದನದಲ್ಲಿ ಮೂರು ನಿಮಿಷಗಳು, ಕ್ಯಾಂಟೀನ್ನಲ್ಲಿ ಮೂವತ್ತು ನಿಮಿಷಗಳನ್ನ ಕಳೆದಿದ್ದೇನೆ. ಹಾಗಾಗಿ ನನಗೂ ಆ ಹಣಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಸಂಸದ ಸಿಂಘ್ವಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಗಮನಿಸ್ತಾ ಇದ್ರೆ ಈಗ ಅವರ ಸೀಟ್ ಅಡಿಯಲ್ಲಿ ಹಣ ಇಟ್ಟವ್ರು ಯಾರು? ಅದು ಇವರದ್ದೇ ಹಣನ ಅಥವಾ ಬೇರೆ ಯಾರಾದ್ರೂ ತಂದಿಟ್ಟಿದಾರಾ? ಸಹಜವಾಗಿರುವಂತ ಪ್ರಶ್ನೆ ಮತ್ತು ತನಿಖೆಗೆ ಆದೇಶವನ್ನ ಕೂಡ ಹೊರಡಿ ಹೊರಡಿಸಲಾಗಿದೆ. ಸದನ ಅಂದ್ರೆ ಅಲ್ಲಿ ಸಿ ಸಿ ಕ್ಯಾಮೆರಾಗಳು ಇದ್ದೇ ಇರ್ತವೆ.
ಆರಾಮಾಗಿ ಗೊತ್ತಾಗುತ್ತೆ. ಕೇವಲ ಒಂದು ಅರ್ಧ ಗಂಟೆಯಲ್ಲೇ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಒಂದು ವಿಚಾರ ಇದು. ಯಾಕಂತ ಹೇಳಿದ್ರೆ C C B C C T V ಕಣ್ಗಾವಲು ಇದ್ದೇ ಇರುತ್ತೆ ಆ ಒಂದು ಸದನದ ಹೊರಗು ಮತ್ತು ಒಳಗು. ಆ ಒಂದು ಹಣ ಯಾರು ತಂದ್ರು, ಯಾರಿಟ್ರು, ಸಂಪೂರ್ಣವಾದಂತ ಚಿತ್ರಣ ಇನ್ನೇನ್ ಕೆಲವೇ ಕೆಲವು ಗಂಟೆಗಳಲ್ಲಿ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಆಗ ಕಾದ್ ನೋಡೋಣ, ಇದನ್ನ ಆ abhishek manu singhvi ಅವರೇ ತಂದಿಟ್ಟಿದಾರಾ ಅಥವಾ ಇನ್ಯಾರಾದ್ರೂ ತಂದಿಟ್ಟಿದಾರಾ ನೋಡ್ಬೇಕಾಗಿದೆ.